ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಸಂತೋಷವನ್ನೇ ಬಯಸ್ತಾ ಇದ್ರೆ ಖಂಡಿತ ಸಂತೋಷ ನಮ್ಮ ಬಳಿ ಬರುತ್ತೆ. ಅದೇ ನಾವು ನಿರಾಶರಾಗಿ ಸದಾ ದುಃಖದಿಂದಲೇ ಇದ್ದೀವಿ ಅಂತ ಹೇಳಿ ಯೋಚಿಸ್ತಾ ಇದ್ರೆ ದುಃಖವೇ ನಮ್ಮನ್ನು ಆವರಿಸ್ತಾ ಹೋಗುತ್ತೆ. ಯಾಕಂದ್ರೆ ಪ್ರಕೃತಿಯ ಆಕರ್ಷಣೆಯ ಒಂದು ಭಾಗ ಇದಾಗಿದೆ. ನಾವು ಹೇಗೆ ಏನನ್ನು ಬಯಸ್ತಾ ಇರ್ತೀವೋ ಹಾಗೆ ಆಕರ್ಷಣೆಯನ್ನು ಹೊಂದುತ್ತೀವಿ. ಹಾಗೆ ಬಾಬಾನಲ್ಲಿ ನಾವು ಯಾವ ರೀತಿಯ ಸಮರ್ಪಣೆಯನ್ನು ಹೊಂದಿರ್ತೀವೋ ಅದೇ ರೀತಿಯ ಜೀವನದ ಭವ್ಯತೆಯನ್ನು ಹೊಂದುತ್ತೀವಿ. ನಮ್ಮ ನಂಬಿಕೆ, ಪ್ರಾಮಾಣಿಕ ಶ್ರಮ, ಆತ್ಮವಿಶ್ವಾಸ, ಒಳ್ಳೆಯ ಕರ್ಮ ನಮ್ಮ ಜೊತೆಗಿದ್ದರೆ ನಮ್ಮ ಜೊತೆಗಾರನಾಗಿ ಆ ಗುರುವೇ ಇರ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಒಳ್ಳೆಯ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಎಷ್ಟು ಪ್ರಾಮಾಣಿಕವಾಗಿ ಶುದ್ಧತೆಯನ್ನು ಪಡ್ಕೊಂಡು ಕೊಂಡು ಸಾಕ್ತಾ ಇರ್ತವೋ ಅದಕ್ಕೆ ತಕ್ಕ ಫಲಗಳು ನಮ್ಮ ಹಿಂದೆಯೇ ಸಾಕ್ತಾ ಇರ್ತವೆ. ಪುಣ್ಯವಾಗಿ ನಮಗೆ ಯಾವಾಗ ಆ ಪುಣ್ಯದ ಅವಶ್ಯಕತೆ ಇರುತ್ತೋ ಅದನ್ನು ನಮಗೆ ಸೇರಿಸುವ ಕೆಲಸವನ್ನು ಸಮಯ ಮಾಡುತ್ತೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆಯಾಗಿ ಒಂದು ಕಥೆಯನ್ನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಶುದ್ಧ ಕರ್ಮವಾಗಿರ್ಬೋದು, ನಮ್ಮ ಆಲೋಚನೆಯಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ನಮ್ಮ ಲಾಲಸಿ ಗುಣಗಳಾಗಿರ್ಬಹುದು, ನಮ್ಮ ಕರ್ತವ್ಯಗಳಾಗಿರಬಹುದು, ನಮ್ಮ ಸುತ್ತಮುತ್ತ ಪರಿಸರವಾಗಿರಬಹುದು. ಹಾಗೆ ನಾವು ಈಗ ಬಾಬಾನನ್ನು ನಂಬಿದ್ದೀವಿ ಅಂದರೆ ಯಾವ ರೀತಿಯಲ್ಲಿ ಅವರಲ್ಲಿ ಸಮರ್ಪಣೆಯನ್ನು ಹೊಂದಿ ಶುದ್ಧ ಭಾವದೊಂದಿಗೆ ಅವರೊಂದಿಗೆ ಬೆಸೆದುಕೊಂಡಿರ್ತೀವೋ ಅದಕ್ಕೆ ತಕ್ಕ ಸಮ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಬದಲಾವಣೆಯನ್ನು ಪಡೆಯುತ್ತೆ. ಆ ಗುರುವು ಎಂದಿಗೂ ತನ್ನನ್ನು ನಂಬಿದವರನ್ನ ಕೈ ಬಿಡೋಲ್ಲ ಅನ್ನೋದಕ್ಕೆ ಈ ಒಂದು ಉದಾಹರಣೆಯಾಗಿ ಈ ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಬಹಳ ಹಿಂದೆ ಒಬ್ಬ ರಾಜನಿರ್ತಾನಂತೆ. ಅವನಿಗೆ ಸಂತಾನವಿರಲ್ಲ. ಎಲ್ಲ ರೀತಿಯಲ್ಲೂ ಪ್ರಯತ್ನಪಟ್ಟು ಆದರೂ ಕೂಡ ಸಂತಾನವಾಗದೆ ಅವನು ತುಂಬ ಅಂದರೆ ತುಂಬ ಬಳ ಎಲ್ಲ ರೀತಿಯಲ್ಲೂ ಪ್ರಯತ್ನಪಟ್ಟು ಬಳಲು ಇರ್ತಾನೆ, ಹಾಗೆ ನಿರಾಶನಾಗೂ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ರಾಜನಿಗೆ ಒಬ್ಬರು ಸಲಹೆಯನ್ನು ಕೊಡ್ತಾರಂತೆ. ನೀವು ನಿಮ್ಮ ರಾಜ್ಯದಲ್ಲಿರುವ ಯಾವುದಾದ್ರೂ ಒಂದು ಚಿಕ್ಕ ಮಗುವನ್ನ ಮಗುವನ್ನ ಬಲಿ ಕೊಟ್ಟರೆ, ಅಂದರೆ ನರಬಲಿಯನ್ನಾಗಿ ಕೊಟ್ಟರೆ ನಿಮಗೆ ಮಕ್ಕಳಾಗ್ತವೆ ಅಂತ ಹೇಳಿ ಅವರು ಹೇಳ್ತಾರಂತೆ ಸ್ನೇಹಿತರೆ. ಅದಕ್ಕೆ ರಾಜನು ಕೂಡ ತಡ ಮಾಡದೆ ರಾಜ್ಯದಲ್ಲಿ ಡಂಗೂರವನ್ನು ಸಾರಿಸ್ಬಿಡ್ತಾನಂತೆ. ಯಾರು ತನ್ನ ಸಣ್ಣ ಮಗುವನ್ನ ನನಗೆ ಕೊಡ್ತಾರೋ ಬಲಿ ಕೊಡಲಿಕ್ಕೆ ಅವರಿಗೆ ನಾನು ತುಂಬ ಧನ ಕನಕ ಭೂಮಿಯನ್ನು ಕೊಡ್ತೀನಿ ಅಂತ ಹೇಳಿ ಘೋಷಣೆಯನ್ನು ಮಾಡಿಬಿಡ್ತಾನಂತೆ. ಇಲ್ಲೂ ಕೂಡ ರಾಜನು ಕೂಡ ಒಂದು ಕ್ಷಣ ಮೋಹದ ಮಾಯೆಗೆ ಬಲಿಯಾಗಿದ್ದಾನೆ ಸ್ನೇಹಿತರೆ. ಅವನ ಕರ್ತವ್ಯವನ್ನು ಇಲ್ಲೂ ಕೂಡ ಅವನು ಮರ್ತಿದ್ದಾನೆ. ನಾನು ಒಬ್ಬ ರಾಜನಾಗಿದ್ದೀನಿ, ಈ ರಾಜ್ಯದ ಪರಿಪಾಲನೆ ನನ್ನ ಆದ್ಯ ಕರ್ತವ್ಯ, ಈ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಜನರು ನನ್ನ ಮಕ್ಕಳಿದ್ದ ಹಾಗೆ ಒಂದು ಕ್ಷಣ ಮರೆತು ಈ ರೀತಿ ವರ್ತನೆ ಮಾಡ್ತಾನೆ. ಹಾಗೆ ಅದೇ ರಾಜ್ಯದಲ್ಲಿ ತುಂಬ ಒಂದು ಬಡ ಕುಟುಂಬ ಇರುತ್ತೆ. ಅವರಿಗೆ ಒಂದು ಐದು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಐದನೇವನು ಸದಾ ಭಗವಂತನ ಭಕ್ತಿಯನ್ನ ಮಾಡ್ತಾ ಮಾಡ್ತಾ ಗುರು ಸೇವೆಯಲ್ಲೇ ನಿರತನಾಗಿರ್ತಾನೆ. ಅವನ ಪೂರ್ಣ ಸಮಯವನ್ನ ಅವನು ಶ್ರದ್ಧಾ ಭಕ್ತಿಯಿಂದ ಭಗವಂತನ ನಾಮ ಜಪ ಮಾಡೋದ್ರಲ್ಲೇ ಕಳೀತಾ ಇರ್ತಾನೆ. ಅವರ ಅಪ್ಪನಿಗೆ ಏನನ್ಸುತ್ತೆ, ಇವನು ಹೇಗಿದ್ರೂ ನಿಷ್ಪ್ರಯೋಜಕ, ಇವನಿಗೆ ಭಕ್ತಿ ಮಾಡೋದು ಬಿಟ್ಟರೆ ಬೇರೆ ಯಾವ ಕೆಲಸನೂ ಬರೋದಿಲ್ಲ, ಇವನಿಂದ ನನಗೆ ಏನೂ ಉಪಯೋಗ ಇಲ್ಲ ಅಂತೇಳಿ ಆ ಚಿಕ್ಕ ಮಗನನ್ನೇ ರಾಜನಿಗೆ ಕೊಡಲಿಕ್ಕೆ ನಿರ್ಧಾರ ಮಾಡ್ತಾನೆ. ಆ ರಾಜನಿಗೆ ಒಪ್ಪಿಸಿ ಧನಕನಕವನ್ನು ಪಡ್ಕೊಂಡು ನಮ್ಮ ಬಡತನವನ್ನು ನೀಗಿಸ್ಕೊಂಡು ಬಿಡೋಣ ಅಂತೇಳಿ ಯೋಚಿಸ್ತಾನೆ.
ಹಾಗೆ ಮನೆಯವರನ್ನೆಲ್ಲರನ್ನೂ ಅದಕ್ಕೆ ಒಪ್ಪಿಸ್ತಾನೆ. ಹಾಗೆ ತನ್ನ ಸಂಬಂಧಿಕರನ್ನ ಹಾಗೆ ತನ್ನ ಸುತ್ತ ಇರುವ ಜನರನ್ನ ಕೂಡ ಒಪ್ಪಿಸ್ತಾನೆ ಸ್ನೇಹಿತರೆ. ಅಂದರೆ ಪರಿಸರ, ಸಮಾಜವನ್ನು ಒಪ್ಪಿಸ್ತಾನೆ. ಸರಿ, ಈ ರೀತಿ ಆಲೋಚನೆ ಬಂದ ತಕ್ಷಣ ಏನು ಮಾಡ್ತಾನೆ ಅವನು, ತನ್ನ ಸಣ್ಣ ಮಗನನ್ನು ಕರ್ಕೊಂಡು ಹೋಗಿ ರಾಜನಿಗೆ ಒಪ್ಪಿಸ್ಬಿಡ್ತಾನೆ. ಹಾಗೆ ದನ, ಕನಕ, ಸಂಪತ್ತು, ಭೂಮಿಯನ್ನು ಪಡ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಲಿಕ್ಕೆ ಶುರು ಮಾಡ್ತಾನೆ. ಈಗ ರಾಜನು ಆ ಬಲಿ ಕೊಡುವ ಮುಹೂರ್ತಕ್ಕಾಗಿ ಕಾಯ್ತಾ ಇರ್ತಾನೆ. ಅಲ್ಲಿಯವರೆಗೂ ಆ ಚಿಕ್ಕ ಮಗುವನ್ನು ತನ್ನ ಹತ್ರನೇ ಇಟ್ಕೊಂಡಿರ್ತಾನೆ. ರಾಜನು ಬಹಳ ದಿನಗಳಿಂದ ನಿರೀಕ್ಷೆ ಇಟ್ಟಿದ್ದಂಥ ಅಂತಹ ಒಂದು ಬಲಿ ಕೊಡುವ ಅದ್ಭುತ ಮುಹೂರ್ತ ಕೂಡ ಕೂಡಿ ಬರುತ್ತೆ. ಚಿ ರಾಜ ಆಗ ಚಿಕ್ಕ ಹುಡುಗನನ್ನ ಕೇಳ್ತಾನಂತೆ, ನಿನಗೇನಾದ್ರೂ ಕೊನೆ ಆಸೆ ಇದೆಯಾ ಅಂತ ಹೇಳಿ ಕೇಳ್ತಾನಂತೆ. ಆಗ ಆ ಹುಡುಗ ಹೌದು ಅಂತ ಹೇಳಿ ತಲೆ ಆಡಿಸ್ತಾನೆ. ಏನು ನಿನ್ನ ಇಚ್ಛೆ ಅಂತ ಹೇಳಿ ರಾಜ ಕೇಳಿದಾಗ, ನನಗೆ ಸ್ವಲ್ಪ ಮರಳು ಬೇಕು ಅಂತ ಹೇಳಿ ಅವನು ಕೇಳ್ತಾನಂತೆ. ಹಾಗೆ ಅವನು ಇಚ್ಛೆ ಪಟ್ಟಂತೆ ಸ್ವಲ್ಪ ಮರಳನ್ನು ತಂದು ಅವನ ಎದುರಿಗೆ ರಾಶಿ ಹಾಕ್ತಾರಂತೆ. ನಾಲ್ಕು ರೀತಿಯಾಗಿ ಗೋಪುರದ ಆಕಾರಗಳನ್ನು ಮಾಡ್ತಾನಂತೆ. ಹಾಗೆ ನಾಲ್ಕು ಆಕಾರಗಳನ್ನು ಮಾಡಿದ ನಂತರ ಆ ಹುಡುಗ ಮೊದಲನೆಯ ಗೋಪುರವನ್ನು ಬೀಳಿಸ್ತಾನಂತೆ. ನಂತರ ನಂತರ ಎರಡನೇ ಗೋಪುರವನ್ನು ಬೀಳಿಸ್ತಾನಂತೆ. ನಂತರ ಮೂರನೇ ಗೋಪುರವನ್ನು ಬೀಳಿಸಿ ನಂತರ ನಾಲ್ಕನೆಯ ಗೋಪುರದ ಎದುರಿಗೆ ಕುಳಿತುಕೊಂಡು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇರ್ತಾನಂತೆ. ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅವನು ಹೇಳ್ತಾನಂತೆ, ಹಾ ರಾಜ, ನಾನೀಗ ಸಿದ್ಧನಾಗಿದ್ದೇನೆ, ನೀವು ನನ್ನನ್ನು ಬಲಿ ಕೊಡ್ಬೋದು, ನಿಮ್ಮ ಆಸೆಯನ್ನು ನಿಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ಬಹುದು. ಆಗ ಹುಡುಗನ ತಲೆ ಕಡಿಬೇಕು ಅಂತ ನಿಂತಿರ್ತಾನಲ್ಲ, ಅವನು ಸ್ವಲ್ಪ ಹಿಂಜರಿತಾನೆ. ಅಂದರೆ ಅವನಿಗೆ ಎಲ್ಲೋ ಒಂಥರ ಅನುಮಾನ, ಇದೇನು ಹುಡುಗ ಈ ಥರ ಮಾಡಿಬಿಟ್ಟ, ನನ್ನ ಮೇಲೆ ಏನಾದರೂ ಪ್ರಯೋಗ ಮಾಡ್ತಾನ, ಯಾವುದಾದ್ರೂ ವಿದ್ಯೆ ಗೊತ್ತಿದೆಯಾ ಇವನಿಗೆ, ಅದಕ್ಕೆ ಈ ರೀತಿ ಮಾಡಿದ್ನಾ, ಇವನನ್ನು ಕಡಿದ ಮೇಲೆ ನನಗೇನಾದರೂ ಸಮಸ್ಯೆ ಆಗುತ್ತಾ, ನನಗೇನಾದರೂ ಸಾವು ಬರುತ್ತಾ ಅಂತೇಳಿ ಅವನು ಕೂಡ ಕೊಂಚ ಹಿಂಜರಿತಾನೆ. ಹಾಗೆ ಮಹಾಮಂತ್ರಿಗಳು ಕೂಡ ಸ್ವಲ್ಪ ಹಿಂಜರಿತಾರೆ. ಹಾಗೆ ರಾಜನು ಕೂಡ ಹಿಂಜರಿದು ರಾಜ ಹುಡುಗನನ್ನು ಕೇಳ್ತಾನೆ, ಏನಿದು, ಇದೇನು ಮಾಡಿದೆ ನೀನು, ನನಗೇನಾದರೂ ತೊಂದರೆ ಆಗಲಿ ಅಂತ ಮಾಡ್ತಾ ಇದೆಯಾ, ನಿನಗೆ ಯಾವ ತಂತ್ರ ಗೊತ್ತು ಅಂತ ಹೇಳಿ ಕೇಳ್ತಾನೆ. ಆಗ ಆ ಹುಡುಗ ಹೇಳ್ತಾನೆ, ಭಯ ಪಡಬೇಡ್ರಿ, ನಾನು ಮೊದಲನೆಯ ಗೋಪುರ ನಾನು ಯಾಕೆ ಬೀಳಿಸ್ದೆ ಅಂದರೆ, ಮೊದಲನೆಯ ಗೋಪುರ ನನ್ನ ತಂದೆ ತಾಯಿ ನನ್ನ ಭರವಸೆಯಾಗಿದ್ದರು, ಅವರು ಹಣಕ್ಕೋಸ್ಕರ ನನ್ನನ್ನು ಮಾರಿಬಿಟ್ರು, ಹಾಗಾಗಿ ಆ ಭರವಸೆಯ ಗೋಪುರವನ್ನು ನಾನು ಬೀಳಿಸ್ದೆ. ಎರಡನೇದಾಗಿ ನನ್ನ ಸಂಬಂಧಿಕರಾಗಿರ್ಬೋದು, ನನ್ನ ಜೊತೆಗಿರುವ ಅಣ್ಣ ತಮ್ಮಂದಿರಾಗಿರ್ಬೋದು, ಹಾಗೆ ನನ್ನ ಸುತ್ತಮುತ್ತ ಇರುವ ಜನರಾಗಿರ್ಬೋದು, ಅವರು ಕೂಡ ನನ್ನ ತಂದೆ ತಾಯಿಗೆ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳಲಿಲ್ಲ. ನನಗೆ ಅವರಲ್ಲಿರುವ ಭರವಸೆಯು ಕೂಡ ನನಗೆ ಒಡೆದೋಯ್ತು, ಹಾಗಾಗಿ ಅದನ್ನು ನಾನು ಬೀಳಿಸ್ದೆ. ಹಾಗಾಗಿ ಎರಡನೇ ಗೋಪುರವನ್ನು ಬೀಳಿಸ್ದೆ. ಮೂರನೇದಾಗಿ ಈ ರಾಜ್ಯದ ಒಡೆಯನಾಗಿ ರಾಜನಾಗಿ ನಿಮ್ಮ ಕರ್ತವ್ಯ ಈ ಪ್ರಜೆಗಳನ್ನು ರಕ್ಷಿಸೋದು. ಅಂಥದ್ರಲ್ಲಿ ನಿಮ್ಮ ಸ್ವಾರ್ಥಕ್ಕಾಗಿ ನನ್ನನ್ನು ಬಲಿ ಕೊಡಲಿಕ್ಕೆ ಮುಂದಾಗಿದ್ದೀರಿ ಅಂದರೆ, ಹಾಗಾಗಿ ನನ್ನ ಭರವಸೆಯ ಮೂರನೇ ಗೋಪುರವನ್ನು ನಾನು ಬೀಳಿಸಿದ್ದೀನಿ. ನಾಲ್ಕನೆಯದು ಅಂದರೆ ಕೊನೆಯದಾಗಿ ನನ್ನ ಪರಮಾತ್ಮನ, ನನ್ನ ಗುರು ನೆಲೆಸಿರುವ ಮಂದಿರವಾಗಿದೆ. ಹಾಗಾಗಿ ನನ್ನ ಪ್ರಾರ್ಥನೆಯನ್ನು ಅವರೆದುರಿಗೆ ಇಟ್ಟಿದ್ದೀನಿ. ನಾನು ನಿನ್ನ ಶರಣದಲ್ಲಿ ಬಂದಿದ್ದೀನಿ, ನಾನು ನಿಮ್ಮ ಶರಣದಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯನ್ನು ಹೊಂದಿದ್ದೀನಿ. ನನ್ನ ನನ್ನ ಜೊತೆಗೆ ನೀವು ಏನಾಗಬೇಕು ಅಂತ ಬಯಸ್ತಿದ್ದೀರೋ ಗುರುದೇವ, ಅದೇ ಆಗಲಿ ಅಂತ ಹೇಳಿ ನನ್ನ ಆರಾಧ್ಯ ದೈವವಾದ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀನಿ ಅಂತೇಳಿ. ಯಾರು ಕೈ ಬಿಟ್ಟರು ನಾನು ನಂಬಿರುವ ನನ್ನ ಗುರು ಮಾತ್ರ ನನ್ನ ಕೈ ಬಿಡೋದಿಲ್ಲ ಅಂತೇಳಿ ನಾನು ನಂಬಿ ಅವರ ಶರಣಕ್ಕೆ ಹೋಗಿದ್ದೀನಿ, ಸಮರ್ಪಣೆಯನ್ನು ಮಾಡ್ಕೊಂಡಿದ್ದೀನಿ ನನ್ನನ್ನು ನಾನು ನನ್ನ ಗುರುವಿನಲ್ಲಿ ನಾನು ಸಂಪೂರ್ಣವಾಗಿ ಸಮರ್ಪಣೆಯನ್ನು ಹೊಂದಿ ಶರಣಾಗಿದ್ದೀನಿ. ಅವರೇ ನನ್ನ ಕೊನೆಯ ಭರವಸೆ, ಆಸೆಯಾಗಿದ್ದಾರೆ, ಅವರಲ್ಲೇ ನಾನು ಶರಣಾಗಿದ್ದೀನಿ ಅಂತೇಳಿ ಆ ಹುಡುಗ ಹೇಳ್ತಾನೆ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಈ ನನ್ನ ರಾಜ್ಯದ ಪ್ರಜೆಗಳ ಸಂಪೂರ್ಣ ಭಾರ ನನ್ನದಾಗಿದೆ, ಒಂದು ಕ್ಷಣದ ಮೋಹಕ್ಕೆ ಮಾಯೆಗೆ ಬಲಿಯಾಗ್ಬಿಟ್ನಲ್ಲ, ವೇಳೆ ನಾನು ಈ ಹುಡುಗನನ್ನ ಬಲಿ ಕೊಟ್ಟ ಮೇಲೂ ಸಹ ನನಗೆ ಮಕ್ಕಳಾಗದಿದ್ರೆ ಘೋರವಾದ ನರಕ ಪ್ರಾಪ್ತವಾಗತ್ತೆ ನನಗೆ. ನಾನು ಮಾಡಿದ ತಪ್ಪಿಗೆ ನನಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೂ ಸಹ ಭಗವಂತ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಅವನಿಗೆ ಮನವರಿಕೆ ಆಗತ್ತೆ. ಆಗ ಆ ರಾಜ ಮರುಕ್ಷಣವೇ ಆ ಮಗುವನ್ನೇ ದತ್ತು ತಗೊಂಡು ತನ್ನ ನಂತರ ಮುಂದಿನ ಉತ್ತರಾಧಿಕಾರಿಯಾಗಿ ಕಾರಿ ಅಂತೇಳಿ ಘೋಷಣೆ ಮಾಡ್ತಾನೆ. ಹಾಗೆ ರಾಜ್ಯದಲ್ಲೆಲ್ಲ ಡಂಗೂರವನ್ನು ಸಾರಿಸ್ತಾನೆ. ಈ ವಿಚಾರ ಅವರಪ್ಪನ ಕಿವಿಗೆ ಮುಟ್ತಿದ್ದಂಗೆ ಅವರಪ್ಪನಿಗೆ ಒಂಥರ ಮನಸ್ಸಲ್ಲಿ ಕಸಿವಿಸಿ ಆಗ್ಬಿಡುತ್ತೆ. ನಾನು ಎಂಥ ತಪ್ಪನ್ನು ಮಾಡಿದೆ ಅಂತೇಳಿ. ಎಷ್ಟೇ ಪ್ರಾಯಶ್ಚಿತ್ತ ಪಟ್ಟರೂ ಕೂಡ ಮಗ ಅಂತೂ ಈಗ ಹಿಂತಿರುಗಿ ಬರಲ್ಲ ಅಲ್ವಾ? ಸ್ನೇಹಿತರೆ, ಈ ಒಂದು ಸಣ್ಣ ಕತೆ ನಮಗೆ ಏನು ಹೇಳುತ್ತೆ ಅಂದರೆ, ನಾವು ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾದರೆ ಖಂಡಿತ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಹಣವು ಒಂದೇ ಇಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ನಮ್ಮ ಮನಸ್ಸಿನ ಸ್ಥಿರತೆಯ ಆಲೋಚನೆಗಳು ಕೂಡ ನಮಗೆ ಒಳ್ಳೆಯ ಯೋಜನೆಗಳು, ಕರ್ಮಗಳು, ಹಾಗೆ ತಾಳ್ಮೆ, ಬುದ್ಧಿ, ವಿವೇಕ ಇವೆಲ್ಲವೂ ನಮ್ಮ ಜೊತೆಗೆ ಸಾಗಿದಾಗ ಮಾತ್ರ ನಾವು ಜೀವನದಲ್ಲಿ ಒಳ್ಳೆಯದನ್ನು ಪಡೀಲಿಕ್ಕೆ ಸಾಧ್ಯ, ಒಳ್ಳೆಯ ತೀರ್ಮಾನಗಳನ್ನು, ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ, ಅದರಿಂದ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಸಣ್ಣ ಕಥೆ ಆಗಿದೆ ಸ್ನೇಹಿತರೆ. ಅಂದರೆ ಗುರುವಿನಲ್ಲಿ ನಾವು ನಮ್ಮನ್ನು ಸಮರ್ಪಣೆ ಮಾಡಿಕೊಂಡಾಗ, ಭಗವಂತನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಡೀಲಿಕ್ಕೆ ಶುರು ಮಾಡಿದಾಗ ಅವರಲ್ಲಿ ನಾವು ಈ ರೀತಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನನಗೆ ನೀವೇ ಎಲ್ಲ, ನಾನು ಪ್ರಾಮಾಣಿಕವಾಗಿ ಶ್ರಮ ಪಡ್ತೀನಿ, ಶ್ರದ್ಧೆ ಇಟ್ಟು ಕೆಲಸ ಮಾಡ್ತೀನಿ, ಫಲದ ಅಪೇಕ್ಷೆಯನ್ನು ಪಡೋದಿಲ್ಲ. ನಾವು ನಂಬಿದ ಗುರುವಿನಲ್ಲಿ ನಾವು ಶರಣಾದಾಗ ನಮಗೆ ಯಾವುದೇ ರೀತಿ ಅಹಿತಕರ ಆಗದ ಹಾಗೆ ನಮ್ಮ ಜೀವನದಲ್ಲಾಗಿರ್ಬೋದು, ನಮಗಾಗಿರ್ಬೋದು, ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದೇ ಇರೋ ರೀತಿಯಲ್ಲಿ ಆ ಗುರುವು ನಮ್ಮನ್ನು ಸಂರಕ್ಷಣೆ ಮಾಡ್ತಾರೆ, ತಮ್ಮ ರಕ್ಷಾ ಕವಚದಲ್ಲಿ ನಮ್ಮನ್ನು ಸುರಕ್ಷಿತವಾಗಿಟ್ಕೊಳ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಈ ಕತೆ ಸ್ನೇಹಿತರೆ. ಅಂದರೆ ನಮ್ಮ ಜೀವನದಲ್ಲಿ ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಅವಕ್ಕೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಾವೇ ಕಾರಣಕರ್ತರು. ಸಮಸ್ಯೆಗಳನ್ನು ನಮ್ಮ ಕೋಪದಿಂದಾಗಿರ್ಬೋದು, ಹಾಗೆ ಯೋಚಿಸದೆ ತೀರ್ಮಾನ ತಗೊಂಡಿರೋದ್ರಿಂದ ಆಗಿರ್ಬೋದು, ಇಲ್ಲವೇ ನಮಗೆ ಹಣದ ಆಸೆ, ಅತಿ ಆಸೆಗಳಿಂದ ನಾವು ಮಾಡ್ಕೊಂಡಿರ್ತೀವಿ. ಕೆಲವೊಂದು ಅತಿ ಆಸೆಗೆ ಬಲಿಯಾಗಿ ಮೋಸಕ್ಕೊಳಗಾಗಿರ್ತೀವಿ. ಇನ್ನೂ ಕೆಲವು ನಮ್ಮ ಸಂಚಿತ ಕರ್ಮವನ್ನು ಬಿಂಬಿಸ್ತವೆ ಸ್ನೇಹಿತರೆ. ಅಂದರೆ ನಾವು ಹೋದ ಜನ್ಮದಲ್ಲಿ ಏನು ಕರ್ಮಗಳನ್ನು ಮಾಡ್ತೀವಲ್ಲ, ಆ ಕರ್ಮವನ್ನು ನಾವಿಲ್ಲಿ ಭೋಗಿಸ್ತಾ ಇರ್ತೀವಿ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಏನು ಮಾಡಿರ್ತೀವಲ್ಲ ಅದೇ ನಮಗೆ ಮರಳಿ ಸಿಗ್ತಾ ಇರತ್ತೆ.
ಹಾಗಾಗಿ ನಾವು ಗುರುವಿನ ಜೊತೆಗೆ ನಮ್ಮ ಪಯಣವನ್ನು ಶುರು ಮಾಡಿದ್ದೀವಿ ಅಂದರೆ ಬಾಬಾ ಹೇಳಿದ ರೀತಿಯಲ್ಲೇ ನಾವು ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ಉದ್ದೇಶದ ದಾರಿಯನ್ನು ಹೊಂದಿರಬೇಕು, ಹಾಗೆ ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊಳ್ಬೇಕು. ಎಲ್ಲರಿಗೂ ಕೂಡ ಅಂದರೆ ಬಾಬಾ ಹೇಳಿರೋದು ಹೇಗೆ ಅಂದರೆ, ನಾನು ಪ್ರತಿಯೊಂದು ಜೀವಿಯಲ್ಲೂ ನಾನಿದ್ದೀನಿ. ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಮನುಷ್ಯರಾಗಿರ್ಬೋದು, ನಿಸ್ಸಹಾಯಕರಾಗಿರ್ಬೋದು, ಯಾರೇ ಆಗಲಿ, ನೀನು ಯಾರ ಸೇವೆಯನ್ನೇ ನಿಷ್ಕಲ್ಮಶ ಭಾವದಿಂದ ಮಾಡು, ಅವರೆಲ್ಲರ ಸೇವೆ ನನ್ನ ಸೇವೆ ಮಾಡಿದಂತೆಯೇ ಅಂತ ಹೇಳಿ ಬಾಬಾರವರು ಹೇಳಿದ್ದಾರೆ ಅಲ್ವಾ. ಹಾಗಾಗಿ ನಾವು ಎಷ್ಟು ದುಡಿತೀವೋ ಆ ಹಣವೆಲ್ಲ ನಮಗೇ ಬೇಕು, ನಮಗೇ ಬೇಕು ಅಂತ ಹೇಳಿ ಆಸೆ ಪಡೋದಕ್ಕಿಂತ, ನಮ್ಮ ಮಕ್ಕಳಿಗೆ ಬೇಕು, ಮುಂದೆ ಬೇಕು ಅಂತ ಹೇಳಿ ಉಳಿಸಿ ಇಟ್ಕೊಳ್ಳೋದಕ್ಕಿಂತ, ಮುಂದೆ ಬೇಕು ಅಂತ ಹೇಳಿ ಏನು ನಾವು ಉಳಿಸಿ ಇಟ್ಕೊಳ್ತೀವಲ್ಲ, ನಮಗೆ ಮುಂದೆ ವಯಸ್ಸಾದ ಕಾಲಕ್ಕೆ ಬೇಕು ಬೇಕು ಅಂತ ಹೇಳಿ ನಾವು ಏನು ಗಳಿಸಿಡ್ತೀವಲ್ಲ, ಅದು ನಮಗೆ ಮುಂದೆ ಉಪಯೋಗ ಆಗುತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ನಾವು ಆ ಉಪಯೋಗ ಆಗಲಿ ಅಂತ ಸ್ವಲ್ಪ ಎತ್ತಿಡ್ತೀವಲ್ಲ ಹಣ, ಅದರಲ್ಲಿ ಒಂದು ಸ್ವಲ್ಪನಾದರೂ ದಾನ, ಧರ್ಮ, ಸೇವೆ ಈ ರೀತಿಯಾಗಿ ನಾವು ಖರ್ಚು ಮಾಡಿದಾಗ ಆ ಪುಣ್ಯ ಮಾತ್ರ ನಮ್ಮ ಜೊತೆಗೆ ನಿಲ್ಲುತ್ತೆ ನಮ್ಮ ಕೊನೆಗಾಲದಲ್ಲಿ. ಹಣ ನಿಲ್ಲುತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮ್ಮ ಮಕ್ಕಳು ನಮ್ಮ ಜೊತೆಗೆ ನಿಲ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ನಾವು ಮಾಡಿದ ದಾನ, ಧರ್ಮ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳಿಗೆ ಒಂದು ಆಹಾರ ಧಾನ್ಯವನ್ನು ಏನು ಕೊಟ್ಟಿರ್ತೀವಲ್ಲ, ಆ ಆ ಪುಣ್ಯದ ಕರ್ಮ ಮಾತ್ರ ನಮ್ಮ ಜೊತೆ ಸದಾ ನಮ್ಮ ಬೆಂಬಲಕ್ಕೆ ನಿಂತಿರುತ್ತೆ ಸ್ನೇಹಿತರೆ, ಸಮಯದ ರೂಪದಲ್ಲಿ. ಅದು ಕೂಡ ಸಮಯಕ್ಕೆ ಅನುಸಾರವಾಗಿ ನಮ್ಮನ್ನು ಬಂದು ಸೇರೋ ಹಾಗೆ ಆ ಗುರುವು ಮಾಡ್ತಾರೆ. ಹಾಗಾಗಿ ನಾವು ಗುರುವಿನಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯನ್ನು ಹೊಂದಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಅನ್ನುವುದು ಈ ಕಥೆಯಾಗಿದೆ ಸ್ನೇಹಿತರೆ. ಅಂದರೆ ಆ ಇಲ್ಲಿ ಆ ಹುಡುಗ ಮಾಡಿದ್ದು ಅದನ್ನೇ. ಅಂದರೆ ಅವನ ಭರವಸೆಗಳೆಲ್ಲವೂ ಕಳಚಿ ಬಿದ್ದಿದ್ವು. ಅವನು ಕೊನೆಯದಾಗಿ ಏನನ್ನ ನಂಬಿದ್ದು, ಆ ಭಗವಂತನ ನಂಬಿದ್ದು, ಅವನಲ್ಲಿ ಶರಣಾಗಿದ್ದು.
ಹಾಗಾಗಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿರಲಿ, ದುಃಖಗಳಿರಲಿ, ಸಮಸ್ಯೆಗಳೇ ನಿಮ್ಮನ್ನು ಆವರಿಸಿರಲಿ, ನಿಮ್ಮ ದೃಢವಾದ ವಿಶ್ವಾಸ ಆ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗ್ರಿ. ನಿಮ್ಮನ್ನು ನೀವು ಸಮರ್ಪಣೆಯನ್ನು ಮಾಡಿಕೊಂಡು ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡು ನೀವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿಮ್ಮ ಕೆಲಸವನ್ನು ಮಾಡಿರಿ. ಖಂಡಿತ ಅದರಲ್ಲಿ ಉನ್ನತಿ, ಉದ್ಧಾರವನ್ನು ಫಲದ ರೂಪದಲ್ಲಿ ಕೊಡುವ ಕೆಲಸವನ್ನು ಬಾಬಾ ಮಾಡ್ತಾರೆ. ಮೊದಲು ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸವಿಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನಡೆಯೋ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ತಕ್ಕ ಫಲಗಳನ್ನು ಬಾಬಾ ಖಂಡಿತ ಕೊಡ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.